ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೀಗ ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ಒಂದು ಚರ್ಚೆ ಕೂಡ ನಡೀತಾ ಇರುವಂಥದ್ದು. ಬಿಗ್ ಬಾಸ್ ಮನೆಯಲ್ಲಿ ಹೀಯಾಳಿಸಿರುವಂತಹ ಘಟನೆ ನಡೆದಿದೆ. ಸೊ ಇವತ್ತು ದೊಡ್ಡ ಒಂದು ವೀಕ್ಷಕರ ಚರ್ಚೆ ಕೂಡ ದೊಡ್ಡ ಮಟ್ಟದಲ್ಲಿ ನಡೀತಾ ಇರುವಂಥದ್ದು. ಸೊ ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ದಡ್ಡ ಎಂದು ಹೀಯಾಳಿಸಿದ್ದಾರೆ ನಟಿ ಜಾಹ್ನವಿ ಅವರು. ಡಬಲ್ ಶಾಕ್ ತಾಳಲಾರದೆ ಬಿಕ್ಕಿ ಬಿಕ್ಕಿ ಕೂಡ ಕನ್ನಡದ ಸಿಂಗರ್ ಮಾಳು ಕೂಡ ಹತ್ತಿದ್ದಾರೆ. ಹೌದು, ಉತ್ತರ ಕರ್ನಾಟಕದ ಸಿಂಗರ್ ಮಾಳು ನಿಪನಾಳ ಅವರು ಕಳೆದ ವಾರ ಬಿಗ್ ಬಾಸ್ ಸೀಸನ್ 12ರ ಮನೆಯಲ್ಲಿ ಕ್ಯಾಪ್ಟನ್ ಆಗಿದ್ದರು. ಹಾಗಾಗಿ ಅವರಿಗೆ ಕೆಲವು ವಿಶೇಷ ಅಧಿಕಾರಗಳು ಸಿಕ್ಕಿದ್ವು. ತಮ್ಮ ಅಧಿಕಾರ ಬಳಸಿಕೊಂಡು 6 ಜನರನ್ನು ಅವರು ನಾಮಿನೇಟ್ ಮಾಡಿದರು. ಆದರೆ ನಾಮಿನೇಟ್ ಮಾಡುವಾಗ ಮಾಳು ನೀಡಿದ ಕಾರಣಗಳನ್ನು ಅವರೆಲ್ಲ ವಿರೋಧಿಸಿದರು. ಜಾಹ್ನವಿ ಅವರು ತುಸು ಹೀನಾಯವಾಗಿ ಮಾತನಾಡಿದರು. ಮಾಳು ಅವರನ್ನು ದಡ್ಡ ಎಂದು ಹಲವು ಬಾರಿ ಜರಿದರು. ಅಲ್ಲದೆ ಕಳಪೆ ನೀಡುವಾಗಲೂ ಅವರು ದಡ್ಡ ಎಂಬ ಪದ ಪ್ರಯೋಗ ಮಾಡಿದರು. ಬಳಿಕ ಮಾಳು ಅವರಿಗೆ ಇನ್ನೊಂದು ಕೂಡ ಶಾಕ್ ಎದುರಾಗಿದೆ. ಬಿಗ್ ಬಾಸ್ ಮನೆಯ ಹಲವಾರು ಜನ ಕಳಪೆ ಪಟ್ಟಕ್ಕೆ ಮಾಳು ಹೆಸರನ್ನು ಆಯ್ಕೆ ಮಾಡಿಕೊಂಡಿದ್ದರಿಂದ ಅವರು ಜೈಲುವಾಸವನ್ನು ನೀಡಲಾಯಿತು. ಕ್ಯಾಪ್ಟನ್ ಆದ ಬೆನ್ನಲ್ಲೇ ಮಾಳು ಅವರು ಜೈಲು ಸೇರುವಂಥದ್ದಾಗಿದ್ದು ಬೇಸರ ಉಂಟು ಮಾಡಿತು. ಮಾಳು ಜೈಲು ಸೇರಿದ್ದ ಒಂದು ಶಾಕ್ ಆದರೆ ಜೈಲಿನಲ್ಲಿ ಇದ್ದಾಗಲೇ ಎರಡನೇ ಶಾಕ್ ಎದುರಾಯಿತು. ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಸ್ಪರ್ಧಿಗಳ ಮಕ್ಕಳ ವಿಡಿಯೋಗಳನ್ನು ಬಿಗ್ ಬಾಸ್ ಮನೆಯೊಳಗಿನ ಟಿವಿಯಲ್ಲಿ ಹಾಕಲಾಯಿತು. ಆದರೆ ಮಾಳು ಅವರು ಜೈಲಿನಲ್ಲಿ ಇದ್ದ ಕಾರಣದಿಂದ ಅವರಿಗೆ ಈ ವಿಡಿಯೋ ನೋಡಲು ಸಾಧ್ಯವಾಗಲೇ ಇಲ್ಲ. ವಿಡಿಯೋ ಪ್ಲೇ ಆಗುವುದರೊಳಗೆ ಅವರನ್ನು ಜೈಲಿನಿಂದ ಹೊರಗೆ ಕರೆದುಕೊಂಡು ಬರಲು ರಘು ಅವರು ಪ್ರಯತ್ನಿಸಿದರು. ಅಷ್ಟಾಗರಲ್ಲಿ ವಿಡಿಯೋ ಮುಗಿದು ಹೋಗಿತ್ತು. ಮತ್ತೊಮ್ಮೆ ಪ್ಲೇ ಮಾಡಿ ಎಂದು ಎಲ್ಲರೂ ಮನವಿ ಮಾಡಿಕೊಂಡರು ಕೂಡ ಬಿಗ್ ಬಾಸ್ ಅದಕ್ಕೆ ಯಾವುದೇ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡಲಿಲ್ಲ. ಇದರಿಂದ ಮಾಳು ಅವರಿಗೆ ಸಿಕ್ಕಾಪಟ್ಟೆ ಬೇಸರ ಆಯಿತು. ನಿರಾಸೆಯಿಂದ ಪುನಃ ಜೈಲಿನ ಒಳಗೆ ಹೋದ ಮಾಳು ನಿಪನಾಳ ಅವರಿಗೆ ತುಂಬ ಅಳು ಬಂತು. ಮಕ್ಕಳನ್ನು ಮಿಸ್ ಮಾಡಿಕೊಂಡು ಅವರು ಬಿಕ್ಕಿ ಬಿಕ್ಕಿ ಹತ್ತರು. ಮಾಳು ಅವರ ಪರಿಸ್ಥಿತಿ ಕಂಡು ಬಿಗ್ ಬಾಸ್ ಮನೆಯ ಇನ್ನುಳಿದ ಸದಸ್ಯರಿಗೂ ಕೂಡ ಬೇಸರ ಆಯಿತು. ಒಂದು ವೇಳೆ ಮಾಳು ಅವರಿಗೆ ಕಳಪೆ ಪಟ್ಟ ಸಿಗದೆ ಹೋಗಿದರೆ ಅವರು ತಮ್ಮ ಮಕ್ಕಳ ವಿಡಿಯೋವನ್ನು ನೋಡಬಹುದಾಗಿತ್ತು. ಮಾಳುಗೆ ಕಳಪೆ ನೀಡುವಾಗ ಜಾಹ್ನವಿ ಅವರು ಒಂದು ಕ್ಯಾಪ್ಟನ್ ಆದವನಿಗೆ ಬುದ್ಧಿ ಇರಬೇಕು, ಅಹಂಕಾರಿ ಆದರೂ ಒಪ್ಪಿಕೊಳ್ಳಬಹುದು, ಆದರೆ ಆತ ದಡ್ಡನಾದರೆ ಅದರಿಂದ ಸಮರ್ಥರ ಆಟಕ್ಕೂ ಕೂಡ ತೊಂದರೆ ಆಗ್ತದೆ ಎಂದು ಹೇಳಿದರು. ಅವರು ದಡ್ಡ ಎಂಬ ಪದ ಬಳಸಿದ್ದನ್ನು ಸೂರಜ್ ಸಿಂಗ್ ವಿರೋಧಿಸಿದರು. ಈ ಬಗ್ಗೆ ವಾರಾಂತ್ಯದ ಸಂಚಿಕೆಯಲ್ಲಿ ಕಿಚ್ಚ ಸುದೀಪ್ ಮಾತನಾಡುವ ವಿಚಾರ ಕೂಡ ಇದೇ ಆಗಿರುತ್ತದೆ. ಸದ್ಯ ಈ ಒಂದು ಹೀಯಾಳಿಸಿ ಮಾತನಾಡಿರುವುದು ಇದು ನಿಜಕ್ಕೂ ಬೇಸರದ ವಿಚಾರ. ಸದ್ಯ ಇದೀಗ ಕ್ಯಾಪ್ಟನ್ ಆದರೂ ಕೂಡ ಜೈಲುವಾಸವನ್ನು ಅನುಭವಿಸ್ತಿರುವಂಥ ಮಾಳುಗೆ ಇದು ಡಬಲ್ ಶಾಕ್ ಆಗಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಈ ವಿಡಿಯೋದ ಬಗ್ಗೆ ತಪ್ಪದೇ ಒಂದು ಕಮೆಂಟನ್ನು ತಿಳಿಸಿ, ಆದಷ್ಟು ಬೇಗ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. Thank you.